ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ತಾಲೂಕಿನ ಕರೆಗುಡ್ಡ ಗ್ರಾಮದ ಶ್ರೀ ಮಹಂತೇಶ್ವರ ಮಠದ ಆವರಣದಲ್ಲಿ ಕೃಷಿ ಇಲಾಖೆ ವತಿಯಿಂದ ನಡೆದ ರೈತ ದಿನಾಚರಣೆ ಕಾರ್ಯಕ್ರಮವನ್ನು ತಾಲೂಕು ಕೃಷಿ ಸಹಾಯಕ ನಿರ್ದೇಶಕರಾದ ಗುರುನಾಥ್ ಎಂ ಭೂಸನೂರೆ ಉದ್ಘಾಟಿಸಿ ಮಾತನಾಡಿದರು. ರೈತರನ್ನು ಕೃಷಿಗೆ ಉತ್ತೇಜಿಸುವ ಉದ್ದೇಶದಿಂದ ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ರವರ ಜನ್ಮದಿನವನ್ನು ರೈತ ದಿನಾಚರಣೆಯನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ರೈತರಿಗೆ ಕೃಷಿ ಇಲಾಖೆಯಿಂದ ಅನೇಕ ಸೌಲಭ್ಯಗಳು ದೊರೆಯುತ್ತಿವೆ. ತುಂತುರು ನೀರಾವರಿ ಘಟಕಗಳನ್ನು ಹಾಗೂ ಕೃಷಿ ಪರಿಕರಗಳನ್ನು ಸಹಾಯಧನ ಯೋಜನೆಯಡಿಯಲ್ಲಿ ವಿತರಿಸಲಾಗುತ್ತಿದೆ. ರೈತರು ಬೆಳೆದ ಜೋಳವನ್ನು ಸರ್ಕಾರದಿಂದ ಕನಿಷ್ಠ ಬೆಂಬಲ ಬೆಲೆಗೆ ಖರೀದಿಸುವುದಕ್ಕಾಗಿ ತಾಲೂಕಿನಲ್ಲಿ ಜೋಳ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಲಾಗಿದ್ದು, ರೈತರೇ ಆಪ್ ಮೂಲಕ ಮುಂಗಾರು ಹಂಗಾಮಿನ ಬೆಳೆಗಳನ್ನು ಸಮೀಕ್ಷೆ ಮಾಡುವುದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಬೆಳೆ ಸಮೀಕ್ಷೆ ನಡೆಸಿ ಪಹಣಿಗಳಲ್ಲಿ ಬೆಳೆ ನಮೂದಿಸಿದ್ದಲ್ಲಿ ಖರೀದಿ ಕೇಂದ್ರದಲ್ಲಿ ಕೃಷಿ ಉತ್ಪನ್ನಗಳನ್ನು ಮಾರಾಟ ಮಾಡುವುದಕ್ಕೆ ಸಾಧ್ಯವಾಗುತ್ತದೆ. ಕೇಂದ್ರ ಸರ್ಕಾರದಿಂದ 3 ಕಂತುಗಳಲ್ಲಿ ಪ್ರತಿ ಕಂತಿಗೆ 2,000ದಂತೆ ಡಿಪಿಟಿ ಮೂಲಕ ರೈತರ ಖಾತೆಗೆ ಜಮಾ ಮಾಡುವುದಕ್ಕೆ ಕೃಷಿ ಇಲಾಖೆಯಿಂದ ಕ್ರಮ ಕೈಗೊಳ್ಳಲಾಗುತ್ತಿದೆ. ರೈತರು ಕೃಷಿ ಇಲಾಖೆಯ ಮೂಲಕ ದೊರೆಯುವ ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಕರೆ ನೀಡಿದರು.
ಏನು ಬೆಳೆ ಬೆಳೀತಾರ ಅವರಿಗೆ ಒಂದು ಸನ್ಮಾನಿಸುವಂಥ ಕಾರ್ಯಕ್ರಮ, ಅವರನ್ನು ನಾವು ಪ್ರೇರೇಪಿಸುವಂತಹ ಕಾರ್ಯಕ್ರಮ ಆಗಲಿ ಅಂತೇಳಿ ರೈತ ದಿನಾಚರಣೆ ನಾವು ಆಚರಿಸ್ತೀವಿ. ನಾವು ತುಂತುರು ನೀರಾವರಿ ಘಟಕಗಳಿಗೆ ರೈತರಿಗೆ 90% ರಿಯಾಯಿತಿಯಲ್ಲಿ ರೈತರಿಗೆ ತುಂತುರು ನೀರಾವರಿ ಘಟಕಗಳನ್ನು ವಿತರಿಸ್ತಿದ್ದೀವಿ. ಹಾಗೂ ಕೃಷಿ ಯಾಂತ್ರೀಕರಣ ಯೋಜನೆಯಡಿಯಲ್ಲಿ ರೈತರಿಗೆ ಸಾಮಾನ್ಯ ವರ್ಗದ ರೈತರಿಗೆ 50% ಹಾಗೂ SC ST ರೈತರಿಗೆ 90% ರಿಯಾಯಿತಿ ದರದಲ್ಲಿ ಏನು ಕೃಷಿ ಯಂತ್ರೋಪಕರಣಗಳನ್ನು ರೈತರಿಗೆ ವಿತರಣೆ ಮಾಡ್ತಿದ್ದೀವಿ. ಈಗಾಗಲೇ ರೈತ ಬಾಂಧವರು ಮುಂಗಾರು ಹಂಗಾಮಿನಲ್ಲೇ ಬೆಳೆ ಸಮೀಕ್ಷೆಯನ್ನು ಮಾಡಿದ್ದೀರಿ. ಈಗ ಏನು ತಾವು ಏನು ಜೋಳ ಬೆಳೆದಿರ್ತೀರಿ, ಜೋಳ ಬೆಳೆಯನ್ನು ಈಗಾಗಲೇ ಖರೀದಿ ಕೇಂದ್ರಗಳಲ್ಲಿ ಪ್ರಾರಂಭ ಆಗಿದ್ದಾವೆ. ತಾವು ತಮ್ಮ ಯಾವ ಸರ್ವೆ ನಂಬರ್ಗಳು ಬಂದಿರುವುದಿಲ್ಲ, ಆ ಸರ್ವೆ ನಂಬರ್ಗಳಿಗೆ ಈಗ ಹಿಂಗಾರು ಹಂಗಾಮಿನಲ್ಲೇ ಬೆಳೆ ಸರ್ವೆಯನ್ನು ಬಿಟ್ಟಿದ್ದಾರೆ. ಆ ರೈತ ಬಾಂಧವರು ತಮ್ಮದೇನು ತಮ್ಮ ಸಮೀಕ್ಷೆಯನ್ನು ತಾವೇ ಮಾಡ್ಕೋಬೇಕು. ತಾವು ಮಾಡ್ಕೊಂಡಿದ್ರಪ್ಪ ಅಂತಂದ್ರೆ ಮುಂದೆ ಏನು ಜೋಳ ಖರೀದಿ ಕೇಂದ್ರದಲ್ಲಿ ತಮ್ಮ ಹೆಸರು ನೋಂದಾವಣೆ ಆಗ್ತದೆ. ಮಾಡಲಿಲ್ಲಪ್ಪ ಅಂತಂದ್ರೆ ತಮ್ಮ ನೋಂದಣಿ ಆಗೋದಿಲ್ಲ. ಇದರಿಂದ ತಮಗೆ ಲಾಸ್ ಆಗ್ತದೆ. ಹಾಗಾಗಿ ರೈತ ಬಾಂಧವರು ತಮ್ಮ ಹೊಲದ ಸಮೀಕ್ಷೆಯನ್ನು ಹಿಂಗಾರು ಹಂಗಾಮಿನಲ್ಲಿ ತಾವೇ ಮಾಡ್ಕೋಬೇಕು. ಕೇಂದ್ರ ಸರ್ಕಾರದಿಂದ 3 ಕಂತುಗಳಲ್ಲಿ ನೇರವಾಗಿ 2000 ರೂಪಾಯಿಯನ್ನು DBT ಮೂಲಕ ವಿತರಣೆ ಮಾಡುವಂಥ ಕೆಲಸವನ್ನು ನಾವು ಇಲಾಖೆಯಿಂದ ಮಾಡ್ತಿದ್ವಿ.
ಕುರುಡಿ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳಾದ ಡಾಕ್ಟರ್ ಶಿವಶಂಕರ್ ಅವರು ಹತ್ತಿ, ತೊಗರಿ, ಜೋಳ ಬೆಳೆಗಳನ್ನು ವೈಜ್ಞಾನಿಕವಾಗಿ ಬೆಳೆಯುವ ವಿಧಾನಗಳ ಬಗ್ಗೆ ಹಾಗೂ ಕೃಷಿ ಇಲಾಖೆಯಿಂದ ರೈತರಿಗೆ ದೊರೆಯುವ ಯೋಜನೆಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡಿದರು.
ಫಸಲಿಗೆ ಮಳೆ ಆಶ್ರಿತ ಇದ್ದವರು ಅವ್ರೇನಾಗುತ್ತೆ, ಜೂನ್ 30 ತನಕ ಆಗ್ತದೆ, ಕೆಲವೊಂದು ಸಲ ಜುಲೈ 15 ತನಕ ಆಗ್ತದೆ. ಆಮೇಲೆ ಜುಲೈ 15 ಇದೆಯಲ್ಲ, ನಮಗಿದು ಹತ್ತಿ ಬಿತ್ತೋದಕ್ಕೆ ಕೊನೆಯ ದಿನಾಂಕ.
ಹ್ಮ್.
ಕೊನೆಯ ದಿನಾಂಕ ಅಂದರೆ ಅದ್ರ ಮೇಲೆ ಬಿತ್ತಲೇಬಾರ್ದು. ನೀರಾವರಿ ಇರ್ಬೋದು, ಮಳೆ ಬರ್ಬೋದು, ಬರದೇ ಇರ್ಬೋದು, ಸಂಬಂಧ ಇಲ್ಲ. ಜುಲೈ 15ನೇ ತಾರೀಕು ಯಾಕೆ ಅದ್ರ ಮೇಲೆ ನೀವು ಬಿತ್ತಲೇಬಾರ್ದು. ಯಾಕಂತಂದ್ರೆ ನಾವು ಹೇಳಿದ್ರೆ ಪಿಂಕ್ ಸಮಸ್ಯೆ ಜಾಸ್ತಿ ಆಗುತ್ತೆ ಜುಲೈ 15.
ಈಗ ನೀರು ತೋರಿಸಿದ ಕುರುಡು ಬರ್ಕತ್ತಿದ್ರಿ.
ಹೌದು, ಕುರುಡು ಬರ್ತದೆ. ಆ ಜುಲೈ 15 ಆದಮೇಲೆ ನೀವೇನು ಬಿತ್ತಿರಲ್ಲ, ಆ ಬೆಳೆಗೆ ಪಿಂಕ್ ಸಮಸ್ಯೆ ಜಾಸ್ತಿ ಆಗ್ತದೆ. ಅದರಲ್ಲಿ ನೀವು ಹೇಳಿದ್ರಲ್ಲ, ಅದು ಯಾವಾಗ ಹೂವು ಇರುತ್ತೆ, ಹೂವಿನ ಹಂತದಲ್ಲಿ ತತ್ತಿಯನ್ನು ಇಡ್ತದೆ.
ಹೌದು.
ಒಂದು ಹೆಣ್ಣು ಏನು ಇದೆಯಲ್ಲ, ಅದು ಪತಂಗ ಏನಿದೆಯಲ್ಲ, ಸುಮಾರು 300ರಿಂದ 500 ತತ್ತಿಯನ್ನು ಇಡುವಂಥ ಶಕ್ತಿ ಐತೆ ಅದಕ್ಕೆ, ಆಯಿತಾ. ಈ BT ಹತ್ತಿ ಏನಿದೆಯಲ್ಲ, ಈ BT ವಿಷ ಬಾಲುಳ ಏನಿದೆಯಲ್ಲ, ಹಸಿರು ಬಾಲುಳ ಅಂತ ಹೇಳ್ತೀವಿ ನಾವು, ಅಮೆರಿಕನ್ ಬೋಲರ್ ಅಂತೀವಿ, ಅಥವಾ ಸ್ಪಡಾಪ್ಟರ್ ಲಿಟ್ರ್ ಅಂತ ಹೇಳ್ತೀವಿ, ಲದ್ದಿ ಹುಳ ಏನಂತಿಲ್ಲ, ಇದಕ್ಕೆ ಆಲ್ಮೋಸ್ಟ್ ಎಲ್ಲ ತಡ್ಕೋತದೆ, ಇದಕ್ಕೇನು ಸಮಸ್ಯೆ ಇಲ್ಲ.
ಹ್ಮ್.
ಈ ಪಿಂಕ್ ಬಂದಾಗ ಏನಾಗುತ್ತೆ ಅಂತಂದರೆ ಅದ್ರದ್ದು ತಡಕ ಅಂದರೆ ಅದ್ರ ಸಲುವಾಗಿ ಇದು ಮಾಡಿಲ್ಲ BT, but ಅಲ್ಲಿ ಬರೋಷ್ಟಿಗೆ ವಿಷದ ಅಂಶ ಕಡಿಮೆ ಆಗಿರ್ತದೆ. ಆಮೇಲೆ ವಾತಾವರಣ ಅನುಕೂಲ ಅದೇ ಇರ್ತದೆ. ಇಲ್ಲಿ ಪಿಂಕ್ ಒಳಗಡೆ ಹೋಗೋದ್ರಿಂದ, ಕಾಯಿ ಒಳಗಡೆ ಹೋಗೋದ್ರಿಂದ ನಾವು ಎಣ್ಣೆ ಹೊಡೆಯುವಂಥದ್ದು ಏನೈತಲ್ಲ ಅದು ಒಳಗಡೆ ಮುಟ್ಟೋದಿಲ್ಲ. ಅದೇ ಕಾರಣಕ್ಕೆ ಅಲ್ಲಿ ನಮ್ಗೆ ಸಮಸ್ಯೆ ಭಾಳ ಇರ್ತದೆ. ಬಟ್ ಹುಳ ಏನು ದೊಡ್ಡ ಸಮಸ್ಯೆ ಇಲ್ಲ, ಹುಳ ಎಣ್ಣೆ ಮುಟ್ಟಿದ ತಕ್ಷಣ ಸಾಯ್ತದೆ, ಅಷ್ಟು ಸೂಕ್ಷ್ಮ ಹುಳ ಅದು. ಬಟ್ ಒಳಗಿರೋದ್ರಿಂದ, ಕಾಯಿ ಒಳಗಡೆ ಇರೋದ್ರಿಂದ ನಮ್ಮ ಕಂಟ್ರೋಲಿಗೆ ಬರಲ್ಲ. ಇದಕ್ಕೆ ನಾವೇನು ಮಾಡೋಕ್ಕಾದಾಗೆ ಅವಾಗೆ ಯಾವಾಗ ಮೋಹಕ ಬಲೆ ಅಂತ ಒಂದು ಮೋಹಕ ಬಲೆ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲೂ ಸಿಗ್ತದೆ, ಹೊರಗಡೆನೂ ಸಿಗ್ತದೆ.
ಹ್ಮ್.
ಈಗ ಅದ್ರ ಜೊತೆಗೆ ಸ್ಪ್ಲಾಶ್ ಅಂತ ಒಂದು ಪೇಸ್ಟ್ ಹಚ್ಚೋ ರೀತಿ ಬಂತು. ಅಂದರೆ ಒಂದು ಸುಮಾರು 1 ಎಕರೆ 400 ಗಿಡಗಳಲ್ಲಿ ಪೇಸ್ಟ್ ಹಚ್ಚಬೇಕು. ಇದು ಒಂದು ತಿಂಗಳ ಕೆಲಸ ಮಾಡುತ್ತೆ. ಇದೇನಪ್ಪ ಅಂದರೆ ಗಂಡು ಮತ್ತು ಹೆಣ್ಣು ಸೇರ್ಲಾರ್ದಂಗೆ ನೋಡ್ಕೋತದೆ.
ಹ್ಮ್.
ಇದರಲ್ಲಿರುವಂಥ ಕೆಮಿಕಲ್ ಇದು. ಈಗ ಮೂರನೇದೇ ಬಂದಿದೆ, ಅದೇ ಸೇಮ್ ಬಾರ್ ಟೆಕ್ನಾಲಜಿ, ಅಂದರೆ ಸೇಮ್ ರೋಪ್ ಅಂತ ಬಂದಿದೆ, ಅದೇ ಸೇಮ್ ರೋಪ್ ಅಂತ ಬಂದಿದೆ. ಅಂದರೆ ಅದನ್ನು ನಾವು ಗಿಡಕ್ಕೆ ಕಟ್ಟೋದು ನಾವು 1 ಎಕರೆ ಸುತ್ತಮುತ್ತ ಕಟ್ಟಬೇಕಾದಾಗ ಸುಮಾರು ಪ್ರತಿ ಒಂದು ಗಿಡಕ್ಕೆ ಕಟ್ಟಬೇಕಾಗ್ತದೆ. ಸುಮಾರು 1 ಮೀಟ್ರಿಗೆ ಒಂದು ಅಂತ ಹೇಳ್ತೀವಿ ನಾವು. ಬಟ್ ಒಳಗಡೆ ಬಂದಾಗ ಅದನ್ನು ನಾವು 5 ಮೀಟ್ರಿಗೆ ಒಂದು ಕಟ್ಟಬೇಕು. ಈ ಥರ ಕಟ್ಟಿದಾಗ ಏನಾಯ್ತು, ಇದು ಒಂದೇ ಸಲ ಕಟ್ಟೋದು. ಮೊದಲೇನಾಯ್ತು, ತಿಂಗಳಿಗೆ ಒಂದು ಸಲ ಚೇಂಜ್ ಮಾಡಬೇಕು. ಈಗ ರೋಪ್ ಅಂತ ಬಂದಿದೆ. ಈ ರೋಪು ಒಂದು ಸಲ ಕಟ್ಟಿದರೆ ನಿಮ್ಗೆ 3 ತಿಂಗಳ ತನಕ ಕೆಲಸ ಬರ್ತದೆ. ಅಂದರೆ ಹೂವಾಗ ಹಂತದಲ್ಲಿ ನೀವೇನಾದ್ರು ಕಟ್ಟಿದರೆ ಆಯಿತಾ, ಅಂದರೆ ಸುಮಾರು ಇದಕ್ಕೆ ಅಂತಂದರೆ 30ರಿಂದ 45 ದಿನ ಒಳಗಡೆ ಹತ್ತಿದ್ದಾಗ ಕಟ್ಟಿದರೆ ಇದು ನಿಮಗೆ ಪಿಂಕಿಂದ ಆಲ್ಮೋಸ್ಟ್ ಎಸ್ಕೇಪ್ ಆಗಿಬಿಡ್ತದೆ. ಪಿಂಕಿಂದ ನಿಮಗೆ ಆಲ್ಮೋಸ್ಟ್ ಬಂದು ಅದು ತತ್ತಿ ಇಟ್ಟು ತತ್ತಿ ಒಡೆದು ಅದು ಹೋಗಿ ಮರಿಯಾಗಿ ಹುಟ್ಟಿ ಒಳಗೋಗಿ ತಿನ್ನುವಂಥ ಆಲ್ಮೋಸ್ಟ್ ಸಮಸ್ಯೆ ಆಲ್ಮೋಸ್ಟ್ 80 to 90%, ಅಂದರೆ 80ರಿಂದ 90% ಬರೀ ಇದು ಕಟ್ಟೋದ್ರಿಂದ ನಿಮಗೆ ನಿಯಂತ್ರಣದಲ್ಲಿ ಬರ್ತದೆ.
ಕಾರ್ಯಕ್ರಮದಲ್ಲಿ ಶ್ರೀ ಮಹಾಂತೇಶ್ವರ ಮಠದ ಶ್ರೀ ಮಹಾಂತಲಿಂಗ ಸ್ವಾಮಿಗಳು ಮಾತನಾಡಿದರು.
ನಾವು ರೈತರು ಮಾಡಿ ಬೆಳಿಬೇಕು. ಅವರು ಜೊತೆ ಸಹಿತ ತಮ್ಮ ವಾಟ್ಸಪ್ ನಂಬರ್ ಸಹಿತ ನಿಮಗೆ ಗಮನಕ್ಕೆ ಕೊಟ್ಟಾರೆ. ಏನಾದರೂ ನಿಮ್ಗೆ ಅದರಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ತಿಳ್ಕೊಬೇಕಂದ್ರೆ ಅವರ ಜೊತೆ ಸಂಪರ್ಕಿಸಿ, ಅವ್ರು ಕೂಡ ನೀವು ಚರ್ಚಿಸಿದರೆ ತುಂಬ ಒಳ್ಳೆಯದು. ಯಾಕಂದರೆ ಆ ಭಾಗ ರೂಢಿ ಭಾಗದೊಳಗೆ ಎಲ್ಲೇ ನೋಡು ಬರೀ ಹತ್ತಿ ತೊಗರಿ ಹತ್ತಿ ತೊಗರಿನೇ ಬೆಳಿತಾರೆ. ನಮ್ಮ ಕಡೆ ನಮ್ಮ ಭಾಗದಲ್ಲಿ ನಮ್ಮ ಗದ್ದೆ ಯಾವ ಬೆಳೆಯೋದಿಲ್ಲ. ಅವರು 14 ಕ್ವಿಂಟಲ್ 15 ಕ್ವಿಂಟಲ್ ತನಕ ಬೆಳಿತಾರೆ. ನಮ್ಮ ಕಡೆ 10 ಕ್ವಿಂಟಲ್ ಅಂತ ಕೂಡ ಬರೋದಿಲ್ಲ. ಯಾಕಂದರೆ ಅದನ್ನು ಮಾಹಿತಿ ತೊಗೊಂಡು ಭೂಮಿ ಗುಣ ಹೇಳಿದ್ರೆ ನೋಡು, ಮಣ್ಣಿನ ಗುಣ, ಆ ಮಣ್ಣಿನ ಸೀಮಿತದೊಳಗೆ ಅದನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ರೈತರಿಗೆ ಸುಖ ಆಗುತ್ತೆ. ಅದನ್ನು ನೆರೆದಿರ್ತಕ್ಕಂಥ ಎಲ್ಲ ರೈತ ಬಾಂಧವರು ಸದುಪಯೋಗ ಮಾಡಲಿ, ಮಾಡ್ಕೊಳ್ಳಿ. ನಿಮಗೆಲ್ಲರಿಗೂ ಸ್ವಾಮಿ ಆಶೀರ್ವಾದ, ದೇವರ ಆಶೀರ್ವಾದ ಸದಾ ಇರಲಿ ಅಂತ ಆಸೆ.
ಹಿರೇಕೊಟ್ನೆಕಲ್ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಶಿವಕುಮಾರ್, ಎಟಿಎಂ ಹರೀಶ್, ಗ್ರಾಮದ ಪ್ರಗತಿಪರ ರೈತರಾದ ಶಿವರಾಜ್, ಬಸವರಾಜ್, ಸಂಗಪ್ಪ ಸೇರಿದಂತೆ ನೂರಾರು ರೈತರು ಭಾಗವಹಿಸಿದ್ದರು.